Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣವೇ ಫಸ್ಟು ಪೂಜೆ ಮಾಡಿದೆ. ಪೂಜೆ ಮುಗಿಸ್ಕೊಂಡು ಅದಾದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು. ಇವತ್ತು ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ದಾಸವಾಳ ಹೂವೆಲ್ಲ ಮುಡಿಸ್ಬಿಟ್ಟು ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ನಮ್ಮ ಮನೆಗೆ ಒಂದು ಹೊಸ ಟೇಬಲ್, ಅಂದರೆ ದೇವರಿಗೋಸ್ಕರನೇ ಒಂದು ಟೇಬಲ್ ತೊಗೊಂಬಂದು ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ನಮಗೆ ಬೇರೆ ಪ್ಲೇಸ್ ಇಲ್ಲ, ಇವಾಗ ದೇವ್ರನ್ನ ಸಪ್ರೇಟಾಗಿ ಒಂದು ರೂಮ್ ಮಾಡಿ ಕೂರ್ಸೋದಕ್ಕೂ ಕೂಡ ಪ್ಲೇಸ್ ಇಲ್ಲ. ಹಾಗಾಗಿ ಈ ಥರ ಟೇಬಲ್ ಹಾಕ್ಕೊಂಡು ಅಲ್ಲೇ ದೇವ್ರ ಕೋಣೆ ಥರ ಮಾಡ್ಕೊಂಡಿದ್ದೀವಿ. ಮತ್ತು ಅಡ್ಡ ಪರದೆ ಬೇರೆ ಹಾಕಿದ್ದೀವಿ. ಅಡುಗೆ ರೂಮಲ್ಲೇ ಅದು ದೇವ್ರ ಕೋಣೆನ ನಾವು ಮಾಡ್ಕೊಂಡಿರೋದು. ಹಾಗಾಗಿ ಮತ್ತು ಟೇಬಲ್ ಕೂಡ ತುಂಬ ದಿನ ಆಗೋಗಿತ್ತು, ಹಾಳಾಗ್ಬಿಟ್ಟಿತ್ತು ಅಂತ ಹೇಳಿ ಹೊಸ ಟೇಬಲ್ ತೊಗೊಂಬಂದು ಅಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅಂಗಡಿಗೆ ಹೋಗ್ಬೇಕಿತ್ತು, ಹಾಗಾಗಿ ಅಮೌಂಟ್ ನೋಡ್ತಾ ಇದ್ದೀನಿ. ನಾನೇನೆಂದರೆ ಅಂಗಡಿಗೆ ಹೋಗಿ ಬಂದ ತಕ್ಷಣವೇ ಈ ಥರ ಚೇಂಜಸ್ ಇರುತ್ತಲ್ವ, ಅದನ್ನೆಲ್ಲ ಒಂದು ಬೌ ಇದರಲ್ಲಿ ಹಾಕಿ ಇಟ್ಟಿರ್ತೀನಿ. ಈ ಥರ ಏನಾರು ಎಮರ್ಜೆನ್ಸಿಗೆ ಬೇಕಂದರೆ ಅದರಲ್ಲೇ ತೊಗೊಂಡೋಗಿ ಇವಾಗ ಅಂಗಡಿಗೆ ತೊಗೊಂಡೋಗ್ಬೇಕು. ನೋಡಿದೆ ಚೇಂಜು ಯಾಕೋ ಕಡಿಮೆ ಇದೆ, ಬೇಡ ಅಂತ ಅನ್ನಿಸ್ತು. ಹಾಗಾಗಿ ಮತ್ತೆ ವಾಪಸ್ಸು ಅದನ್ನು ತೆಗ್ದಿಟ್ಟೆ. ಇವಾಗ ಏನಾದರೂ ಸಡನ್ನಾಗಿ ಅಂಗಡಿಗೆ ಹೋಗಬೇಕು ಅಂತ, ಇವಾಗ ಸೋಪ್ ಆಗಲಿ ಏನಾಗಲಿ ಬೇಕು ಅಂದರೆ ನನ್ನ ಮಕ್ಳಿಗೆ ಇಂಥ ಕಡೆ ಇದೆ ಹೋಗಿ ತೊಗೊಂಬಾ ಅಮೌಂಟ್ ಅಂದರೆ ಹೋಗಿ ತೊಗೊಂಬರ್ತಾರೆ. ಹಾಗಾಗಿ ಅವ್ರಿಗೆ ಕೈಗೆ ಸಿಗೋ ಥರನೇ ಈ ಈ ಥರ ಸ್ವಲ್ಪ ಅಮೌಂಟನ್ನು ಹಾಕಿ ಚೇಂಜಸ್ನ ಇಟ್ಟಿರ್ತೀನಿ. ಮತ್ತು ಪ್ರತಿಯೊಂದಕ್ಕೂ ಕೂಡ ಕರೆಕ್ಟಾಗಿ ನಾವು ಐವತ್ತು ನೂರು ರೂಪಾಯಿ ಕೊಡ್ತಾ ಹೋದರೆ ಅದು ಫುಲ್ ಅವರಿಗೆ ಚೇಂಜ್ ತರೋಕ್ಕೂ ಆಗಲ್ಲ, ಗೊತ್ತಾಗೋದಿಲ್ಲ, ಮತ್ತು ಬೀಳ್ಸ್ಕೊಂಬಂದ್ಬಿಡ್ತಾರೆ. ಹಾಗಾಗಿ ಚಿಕ್ಕ ಪುಟ್ಟದಕ್ಕೆ ಚೇಂಜ್ಗಳ್ನೇ ಕೊಟ್ಟು ಕಳಿಸ್ತೀನಿ. ಇವಾಗ ಅಂಗಡಿಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಇದು ಬೇರೆ ರೂಟು, ನಾನು ನಾರ್ಮಲಾಗಿ ಹೋಗ್ತಿದ್ದಂಥ ರೂಟು ಬಂದಾಗಿದೆ. ಅಲ್ಲಿ ಮನೆ ಕಟ್ತಾ ಇದ್ದಾರೆ, ಹಾಗಾಗಿ ಅಲ್ಲಿ ಹೋಗೋದಕ್ಕಾಗಲ್ಲ. ಅದಕ್ಕೋಸ್ಕರ ಈ ಕಡೆಯಿಂದ ಬರ್ತಾ ಇದ್ದೀನಿ. ಈ ಏರಿಯಾ ತುಂಬ ಅಂದರೆ ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ನಮಗೆ ಈ ಕಡೆ ಬರಬೇಕಂತ ಆಸೆ ಇದೆ. ನಮ್ಮ ಏರಿಯಾದಿಂದ ತುಂಬ ದೂರ ಏನಿಲ್ಲ, ಒಂದು ಎರಡು ಬೀದಿ ಬಿಟ್ಟರೆ ಈ ಏರಿಯಾ ಬರೋದು. ಅಂದರೆ ಇಲ್ಲಿ ತುಂಬ ತಣ್ಣಗಿರುತ್ತೆ, ಮರಗಳು ಗಿಡಗಳು ತುಂಬ ಇದೆ ಇಲ್ಲಿ. ಎಷ್ಟು ತಣ್ಣಗಿರುತ್ತೆ ಅಂದರೆ ನಮ್ಗೆ ಈ ಕಡೆ ಇದ್ದರೆ ಫ್ಯಾನು ಬೇಡ, ಎ ಸಿ ಬೇಡ, ಏನು ಬೇಡ, ಅಷ್ಟು ತಣ್ಣಗಿರುತ್ತೆ. ಹಾಗಾಗಿ ಇವಾಗ ಅಂಗಡಿಗೆ ಹೋಗಿ ಬಂದ್ನಲ್ಲ, ಏನೇನು ತಂದಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಕೊತ್ತಂಬರಿ ಸೊಪ್ಪು, ಆಮೇಲೆ ಗೋಧಿ ಹಿಟ್ಟು, ಹಾಗೆ ಏನದು ಆಲೂಗಡ್ಡೆ, ಬೀನ್ಸು ಇದೆಲ್ಲ ತಂದಿದ್ದೆ. ಆಲೂಗಡ್ಡೆ ಬೀನ್ಸ್ ಬಂದುಬಿಟ್ಟು ಸಾಂಬಾರಿಗೆ ತಂದಿದ್ದೀನಿ. ಮತ್ತು ಸೊಪ್ಪು, ಕೊತ್ತಂಬರಿ ಸೊಪ್ಪು ಅದನ್ನು ಕೂಡ ಸಾಂಬಾರಿಗೆ. ಹಾಗೆ ಹಾಲು ಕೂಡ ತೊಗೊಂಬಂದಿದ್ದೆ ನಾನು ಹೋಗೋಷ್ಟರಲ್ಲಿ. ಅಮ್ಮ ಅಂದರೆ ಅಮ್ಮ ಇನ್ನೂ ಹೋಗಿರಲಿಲ್ಲ ವ್ಯಾಪಾರಕ್ಕೆ. ನಾನು ಇನ್ನೇನು ಹೋಗಬೇಕು ಅಂಗಡಿಗೆ ಅನ್ನೋ ಟೈಮಲ್ಲಿ ಅಮ್ಮ ಹೋಗಬೇಡಮ್ಮ, ಒಂದು ನಿಮಿಷ ವೇಟ್ ಮಾಡು, ಹಾಲು ತೊಗೊಂಬಂದು ಟೀ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಬಟ್ ಅಮ್ಮ ನಾನು ಬರೋಷ್ಟರಲ್ಲಿ ಹೋಗ್ಬಿಟ್ಟಿದ್ರು. ನಾನು ಬರೋ ಸ್ವಲ್ಪ ಲೇಟ್ ಆಯಿತು ಹಾಗಾಗಿ. ಹಾಗೆ ನನಗೆ ಇವಾಗ ಇವಾಗ ತುಂಬ ಹೀಟ್ ಅನ್ನೋದಾಗ್ತಾ ಇದೆ, ಮತ್ತು ಬ್ಲಡ್ ಇಲ್ಲ, ನಿಶಕ್ತಿ ಇದೆ ತುಂಬ ನಿಮಗೆ ಅಂತ ಹೇಳಿ ಡಾಕ್ಟರ್ ಬೈದಿದ್ದಕ್ಕೆ ಇದನ್ನು ನಾನು ಫಾಲೋ ಮಾಡ್ತಾಯಿದ್ದೀನಿ. ಅಂದರೆ ಇದು ಶೇಂಗಾ ಮತ್ತು ಹೆಸ್ರು ಕಾಳನ್ನ ರಾತ್ರಿ ನೆನೆಸಿಟ್ಟಿದ್ದೆ. ಇದೇ ಕಾಳು ಅದೇ ಅಂತಂದೇನಿಲ್ಲ, ಮನೇಲಿ ಯಾವುದಿರುತ್ತೋ ಅದನ್ನು ನೆನೆಸಿಟ್ಕೊಂಡು ಡೈಲಿ ಒನ್ ಟೈಮು ಇದನ್ನು ತಿಂತೀನಿ. ಇದು ಆಗದೇ ಇದ್ದರೆ ಹಸಿ ತರಕಾರಿ ಇರುತ್ತಲ್ವ, ಕ್ಯಾರೆಟು ಅಥವಾ ಸೌತೆಕಾಯಿ ಇಂಥದನ್ನು ತಿಂತಾ ಹೋಗ್ತಾಯಿದ್ದೀನಿ. ಯಾಕಂದರೆ ಇರೋದ್ರಲ್ಲೇ ನಾವು ಆರೋಗ್ಯವಾಗಿರಬೇಕು. ತುಂಬ ಪ್ರಾಬ್ಲಮ್ ಆಯ್ತಂದರೆ ನಮಗೂ ಕೂಡ ಅದನ್ನೆಲ್ಲ ಸಹಿಸ್ಕೊಳಕ್ಕಾಗಲ್ಲ. ಹಾಗಾಗಿ ಏನೇನು ಬೇಕೋ ಚಿಕ್ಕ ಚಿಕ್ಕದಾಗಿ ಊಟದಲ್ಲೇ ಎಲ್ಲ ಚೇಂಜಸ್ನ ಮಾಡ್ಕೋತಾ ಇದ್ದೀನಿ. ಇದು ಬಂದುಬಿಟ್ಟು ಬಾದಾಮಿ ಗಮ್ ಅಂತಾರಲ್ವ, ಅದು ಹೋದ ವಿಡಿಯೋ ನೋಡಿಲ್ಲ ಅಂದರೆ ಅವರಿಗೆ ಹೇಳ್ತಾ ಇದ್ದೀನಿ. ಇದು ಬಾದಾಮಿ ಗಮ್ಮು. ಇದನ್ನು ನೆನೆ ಇಟ್ಬಿಟ್ಟು ಡೈಲಿ ನೀವು ತೊಗೊಳೋದ್ರಿಂದ ನಿಮಗೆ ತಂಪು ಅನ್ನೋದಾಗುತ್ತೆ. ಇವಾಗ ಹೀಟ್ ಜಾಸ್ತಿ ಆಗಿದ್ರೆ ನಮಗೆ ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಹೆಣ್ಮಕ್ಳಿಗೆ ವೈಟ್ ಡಿಸ್ಚಾರ್ಜ್ ಆಗ್ತಾ ಇರುತ್ತೆ. ಹಾಗಾಗಿ ಅಂಥವರು ಡೈಲಿ ಕೂಡ ಇದನ್ನು ನೀವು ತೊಗೊಳೋದ್ರಿಂದ ನಿಮಗೆ ವೈಟ್ ಡಿಸ್ಚಾರ್ಜ್ ಅನ್ನೋದು ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ. ಯಾಕಂದರೆ ನಾನು ಕೂಡ ತುಂಬ ಸಫರ್ ಮಾಡ್ತಾಯಿದ್ದೆ ವೈಟ್ ಡಿಸ್ಚಾರ್ಜಿಂದ. ಮನೇಲಿ ಕೂಡ ಕೆಲವೊಂದಷ್ಟು ರೆಮಿಡೀಸ್ ಕೂಡ ಟ್ರೈ ಮಾಡಿದೆ. ಬಟ್ ಏನಂದರೆ ಕೆಲವೊಂದು ರೆಮಿಡಿ ಬಂದುಬಿಟ್ಟು ಇಮಿಡಿಯೇಟ್ಲಿ ಅದು ಕಂಟ್ರೋಲ್ ಆಗುತ್ತೆ. ಹೀಟಿಂದ ಆಗದೇ ಇದ್ದರೆ, ನಾರ್ಮಲಾಗೇ ಆಗಿದ್ದರೆ ನಮಗೆ ಕಂಟ್ರೋಲ್ ಆಗಿಬಿಡುತ್ತೆ. ಬಟ್ ಹೀಟ್ ತುಂಬ ಆಗಿದೆ, ಇವಾಗ ಬಿಸಿಲುಗಾಲ ಬೇರೆ ಅಂತಂದಾಗ ನಾವು ಈ ಥರ ತೊಗೊಳೋದ್ರಿಂದ, ಮೈಗೆ ತಂಪಾಗುವಂಥದ್ದನ್ನ ತೊಗೊಳೋದ್ರಿಂದ ಆಟೋಮೆಟಿಕ್ಲಿ ನಮಗೆ ಏನು ಪ್ರಾಬ್ಲಮ್ಸ್ ಇದ್ದರೂ ಕೂಡ, ಹೀಟಿಂದ ಆಗುವಂಥ ಪ್ರಾಬ್ಲಮ್ಸ್ ನಮ್ಗೆ ಏನೇ ಇದ್ದರೂ ಕೂಡ ಅದೆಲ್ಲ ಕಂಪ್ಲೀಟಾಗಿ ಕ್ಲಿಯರ್ ಆಗುತ್ತೆ. ಹಾಗಾಗಿ ಇದನ್ನು ತಗೊಳ್ಳಿ. ಜಸ್ಟ್ ಇದು ಏನಂದರೆ ನೂರು ಗ್ರಾಮ್ಗೆ ನಾವು ಮೂವತ್ತು ರೂಪಾಯಿ ಕೊಟ್ಟು ತೊಗೊಂಬಂದ್ವಿ. ಈ ನೂರು ಗ್ರಾಮ್ ನೀವು ತೊಗೊಂಬಂದು ಇಟ್ಕೊಂಡ್ವಿ ಅಂತಂದರೆ ನಿಮಗೆ ಆಲ್ಮೋಸ್ಟ್ ಒಂದು ಎರಡು ತಿಂಗಳವರೆಗೂ ನೀವು ಯೂಸ್ ಮಾಡ್ಬೋದು. ಡೈಲಿ ಒಂದು ಮೂರು ಇಲ್ಲ ನಾಲ್ಕು ಬಾದಾಮಿ ಅಂಟನ್ನ ಹಾಕಿ ನೀವು ನೆನೆ ಇಟ್ಬಿಟ್ಟು ಇದನ್ನು ತೊಗೊಂಡ್ರೆ ನಿಮಗೆ ತುಂಬಾ ಬೆನಿಫಿಟ್ ಇದೆ. ಹಾಗೆ ಇವಾಗ ಫಸ್ಟು ಎದ್ದ ತಕ್ಷಣವೇ ನಾನು ಡೈಲಿ ಮಾಡುವಂಥದ್ದಂದರೆ ಇದು ಒಂದು. ಇದನ್ನು ಮಾತ್ರ ನಾನು ಮಿಸ್ ಮಾಡೋದಕ್ಕೆ ಹೋಗಲ್ಲ. ಯಾಕಂದರೆ ತುಂಬ ಸಫರ್ ಆಗ್ತಾಯಿದ್ದೀನಿ, ತುಂಬ ಸಫರ್ ಪಟ್ಟಿದ್ದೀನಿ, ತುಂಬ ಅಂದರೆ ಹೇಳ್ಕೊಳೋದಕ್ಕಾಗಲ್ಲ. ಪ್ರತಿಯೊಂದನ್ನು ಕೂಡ ಬರೇ ಡಾಕ್ಟರ್ ಹತ್ರನೇ ಹೋಗಬೇಕು, ಡಾಕ್ಟರ್ ಹತ್ರನೇ ಟ್ರೀಟ್ ಮಾಡ್ಕೋಬೇಕು ಅಂತಂದರೆ ತುಂಬ ಕಷ್ಟ ಆಗುತ್ತಲ್ವ. ಹಾಗಾಗಿ ಮನೆಯಲ್ಲಿ ಏನೇನೆಲ್ಲ ಸಾಧ್ಯನೋ ಅಥವಾ ಮನೇಲಿ ಏನೆಲ್ಲ ತೊಗೊಂಡ್ರೆ ಕ್ಲಿಯರ್ ಆಗುತ್ತೋ ಪ್ರತಿಯೊಂದನ್ನು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ಹಾಗೆ ಕೆಲವೊಂದಷ್ಟು ಪ್ರಾಬ್ಲಮ್ಸ್ ಕೂಡ ನಂಗೆ ಬರ್ತಾ ಇರುತ್ತೆ. ಅಂದರೆ ಯಾವ ಥರ ಅಂದರೆ, ಇವಾಗ ನಾರ್ಮಲಾಗಿ ಹೆಣ್ಮಕ್ಳಿಗೆ ಒಂದು ಟೈಮಿಂಗ್ ಅಂತ ಇರುತ್ತೆ, ಮಂತ್ಲಿ ಈ ಥರ ಪ್ರಾಬ್ಲಮ್ ಬರುತ್ತಲ್ವ. ಸೊ ಆ ಟೈಮಲ್ಲಿ ತುಂಬ ನನಗೆ ಹೊಟ್ಟೆ ಪೇನ್ ಬರೋದು ಮತ್ತು ಆ ಥರ ಕೆಲವೊಂದಷ್ಟು ಪೇನ್ಸ್ ಆ ಥರ ಬರ್ತಾ ಇರುತ್ತೆ. ಆ ಟೈಮಲ್ಲಿ ತುಂಬ ನೋವು ಪಟ್ಕೊಂಡು ಹಾಸ್ಪಿಟ್ಲಿಗೆಲ್ಲ ಹೋಗಿ ತೋರಿಸಿದಾಗ ಅವರೇ ಹೇಳಿದ್ದು, ಇಲ್ಲ ನಿನಗೆ ನಿಶಕ್ತಿ ಆಗಿದೆ, ಹಾಗೆ ನಿನಗೆ ಬ್ಲಡ್ ಇಲ್ಲ ಅಂತಲೂ ಕೂಡ ಹೇಳಿದರು. ಮತ್ತು ಬ್ಲಡ್ ಹಾಕ್ಸ್ಕೋಬೇಕು ಅಂತಲೂ ಕೂಡ ಹೇಳಿದರು. ಬಟ್ ಬ್ಲಡ್ ಹಾಕ್ಸ್ಕೊಳ್ಳೋದು ನಂಗೆ ಅಷ್ಟೊಂದು ಇಷ್ಟ ಇಲ್ಲ. ಹಾಗಾಗಿ ನನಗೆ ಅಷ್ಟೊಂದೆಲ್ಲ ನಾವು ಇದು ಮಾಡ್ಕೊಳೋದ್ಕಿಂತ ಮನೆಯಲ್ಲೇ ನಾವು ತಿನ್ನುವಂಥ ಆಹಾರದಲ್ಲೇ ಸ್ವಲ್ಪ ಚೇಂಜಸ್ನ ಮಾಡಿಕೊಂಡ್ರೆ ಪ್ರತಿಯೊಂದು ಕೂಡ ಕ್ಲಿಯರ್ ಆಗ್ಬೋದಲ್ವಾ. ಹಾಗಾಗಿ ಇದನ್ನು ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನನಗೆ ಮಗು ಒಂದು ಅಂದರೆ ನಾವು ಅಜ್ಜು ಹುಟ್ಟಿದ್ದ ಹಿಂದೆ ಹಿಂದ್ಗಡೆ ಮಗುಗೆ ಡೆಲಿವರಿ ಟೈಮಲ್ಲಿ ನನಗೆ ಬ್ಲಡ್ ಅನ್ನೋದು ಕಂಪ್ಲೀಟಾಗಿ ಕಡಿಮೆ ಇತ್ತು. ಜಸ್ಟು ಒನ್ ವೀಕ್ ಏನೋ ಹದಿನೈದು ದಿನದೊಳಗಡೆನೆ ನನಗೆ ಕಂಪ್ಲೀಟಾಗಿ ಬ್ಲಡ್ಡು ಹನ್ನೊಂದು ಪಾಯಿಂಟ್ ಇರಬೇಕಂತ ಹೇಳ್ತಾರಲ್ವ, ಹನ್ನೊಂದು ಪಾಯಿಂಟ್ ಆಗಿತ್ತು. ಫಸ್ಟು ಸ್ವಲ್ಪ ಎಷ್ಟಿತ್ತಂದರೆ ಆರು ಪಾಯಿಂಟ್ ಇತ್ತು. ಆರು ಪಾಯಿಂಟಿಂದ ನಮ್ಗೆ ಹನ್ನೊಂದು ಪಾಯಿಂಟ್ ಆಗಬೇಕು.
ಅಷ್ಟೊತ್ತಿಗೆ ನಾನು ಊಟದಲ್ಲೇ ನಾನು ಚೇಂಜಸ್ನ ಮಾಡ್ಕೊಂಡಿದ್ದೆ. ಹಾಗಾಗಿ ಡಾಕ್ಟರು ಕೂಡ ಕೆಲವೊಂದಷ್ಟು ಟಿಪ್ಸ್ ಕೂಡ ಹೇಳಿದರು, ಈ ಥರ ಮಾಡ್ಕೊಳ್ಳಿ ಅಂತ ಹೇಳಿ. ಹಾಗಾಗಿ ಆ ಥರ ಮಾಡ್ಕೊಂಡಿದ್ರಿಂದನೂ ಕೂಡ ನನಗೆ ಬ್ಲಡ್ ಅನ್ನೋದು ಇನ್ಕ್ರೀಸ್ ಆಯಿತು. ಹಾಗಾಗಿ ಇವಾಗ ಅದನ್ನೇ ಫಾಲೋ ಮಾಡೋಣ ಅಂತ ಹೇಳಿ ಪ್ರತಿಯೊಂದನ್ನು ಕೂಡ ನಾನು ಫಾಲೋ ಮಾಡ್ತಾ ಇದ್ದೀನಿ. ಇನ್ಮೇಲೆ ವ್ಲಾಗಲ್ಲಿ ನಿಮಗೆ ಆರೋಗ್ಯದ ಸಂಬಂಧ, ಹಾಗೆ ಇವಾಗ ಹೆಣ್ಮಕ್ಳಿಗೆ ಏನೇನೆಲ್ಲ ಪ್ರಾಬ್ಲಮ್ಸ್ನ ನಾವು ಫೇಸ್ ಮಾಡ್ತಾ ಇರ್ತೀವೋ ಅದರಿಂದ ನಾವು ಹೇಗೆ ಹೊರಗಡೆ ಬರ್ಬೋದು ಅಂತಲೂ ಕೂಡ ವೀಡಿಯೋದಲ್ಲಿ ಚಿಕ್ಕ ಚಿಕ್ಕದಾಗಿ ನಾನು ತೋರಿಸ್ತಾ ಹೋಗ್ತೀನಿ. ಹಾಗೆ ಮನಿ ಸೇವಿಂಗ್ ಬಗ್ಗೆ ಕೇಳಿದ್ರಿ, ಸೊ ಅದನ್ನು ಕೂಡ ಹೇಳ್ತೀನಿ. ನನಗಾದಷ್ಟು ನನಗೆ ನಿಮಗೆ ಯೂಸ್ಫುಲ್ ಆಗುವಂಥ ವೀಡಿಯೋಸ್ನ ತರೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಲೈಫ್ ಸ್ಟೈಲ್ ಹೇಗಿದೆಯೋ ಅದನ್ನೇ ನಾನು ತೋರಿಸ್ತಾ ಇದ್ದೀನಿ. ನಾವು ವೀಡಿಯೋಕ್ಕೋಸ್ಕರನೇ ನಾನು ಕ್ರಿಯೇಟ್ ಮಾಡ್ಕೋಬೇಕಂದ್ರೆ ಎಷ್ಟು ಬೇಕಾದ್ರೂ ಕ್ರಿಯೇಟ್ ಮಾಡ್ಕೋಬೋದು, ಬಟ್ ಅದು ನಾನು ನಾನಾಗಿರಲ್ಲ. ಇನ್ನೊಬ್ಬರು ಯಾರೋ ಒಂದು ಕಾಮೆಂಟ್ ಆಗಿದ್ದರು, ನೀವು ಬೇರೆ ಯೂಟ್ಯೂಬರ್ಸ್ನ ನೋಡಿ ಕಲೀರಿ ಅಂತ ಹೇಳಿ. ಬಟ್ ನಂಗೆ ಬೇರೆ ಯೂಟ್ಯೂಬರ್ಸ್ ನೋಡಿ ಕಲಿಯೋಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಅವ್ರವ್ರದ್ದು ಅವ್ರವ್ರ ಲೈಫ್ ಸ್ಟೈಲ್ನ ತೋರಿಸ್ತಿರ್ತಾರಲ್ವ, ಅವ್ರನ್ನ ಕಾಪಿ ಮಾಡಿ ನಾನು ಮಾಡೋದಕ್ಕೆ ಹೋದೆ ಅಂದರೆ ನನ್ನ ತನ ಅನ್ನೋದು ನಾನು ಬಿಟ್ಟು ಬಿಡಬೇಕಾಗತ್ತೆ. ಹಾಗಾಗಿ ನನಗೆ ನನ್ನ ತನನ ಬಿಟ್ಕೊಡೋಕ್ಕೆ ನನಗಿಷ್ಟ ಇಲ್ಲ. ಅದಕ್ಕೋಸ್ಕರ ಏನಂದರೆ ಡೈಲಿ ನನ್ನ ಲೈಫ್ ಸ್ಟೈಲ್ ಅಂದರೆ ನಾನು ಹೇಗಿರ್ತೀನಿ, ನನ್ನ ಮನೇಲಿ ಹೇಗಿದೆ, ನನ್ನ ಸಂಸಾರ ಹೇಗಿದೆ, ನನ್ನ ಫ್ಯಾಮ್ಲಿ ಹೇಗಿದೆ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನಾನು ತೋರಿಸ್ತಾ ಹೋಗ್ತೀನಿ. ನಿಮ್ಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಕೂಡ ತಿಳಿಸಿ ನಿಮ್ಗೆ ಏನು ಅನಿಸ್ತಂತನೂ ಕೂಡ, ಓಕೆನಾ? ಆದಷ್ಟು ಎಲ್ಲ ಕಾಮೆಂಟ್ಸ್ಗೂ ಕೂಡ ರಿಪ್ಲೈ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಕೆಲವೊಂದು ಸಲ ಆಗೋದಿಲ್ಲ, ಯಾಕಂದರೆ ಇವಾಗ ಅಜಯ್ ಕೂಡ ಮನೇಲೇ ಇದ್ದಾನೆ. ಅಜಯ್ನ ನೋಡಿಕೊಂಡು, ಭ್ರಮರನ ನೋಡಿಕೊಂಡು, ಅವ್ರಿಗೆ ಹೋಮ್ವರ್ಕ್ ಮಾಡಿಸ್ಕೊಂಡು ಅವ್ರನ್ನ ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗ್ತಾಯಿದೆ. ಹಾಗಾಗಿ ಸ್ವಲ್ಪ ಕಾಮೆಂಟ್ಸ್ ಮಾ ಕಾಮೆಂಟ್ಸಿಗೆ ರಿಪ್ಲೈ ಮಾಡೋದು ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಎಲ್ರಿಗೂ ಕೂಡ ನಾನು ರಿಪ್ಲೈ ಮಾಡ್ತೀನಿ. ಹಾಗೆ ಭ್ರಮರನ್ನು ನಾನು ಸ್ಕೂಲಿಗೆ ಕೂಡ ಸೇರಿಸಿ ಬಂದೆ. ಯಾವ ಸ್ಕೂಲಿಗೆ ಎಷ್ಟು ಅಮೌಂಟು ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ತುಂಬ ಆಸೆಯಿಂದ ಈ ವರ್ಷ ಸೇರಿಸಿದ್ದೀನಿ. ನೋಡಬೇಕು ಅವಳು ಹೇಗೆ ಹೋಗ್ತಾಳೋ ಏನೋ ಅನ್ನೋದೇ ಸ್ವಲ್ಪ ಭಯ ಆಗ್ತಾಯಿದೆ ನನಗೆ. ಯಾಕಂದರೆ ಟ್ಯೂಷನ್ಗೆ ಹೋಗ್ಬೇಕಾದ್ರೆ ಸ್ವಲ್ಪ ಅಡ್ಜಸ್ಟ್ ಆಗೋದು ತುಂಬ ಕಷ್ಟ ಆಯಿತು ಅವಳಿಗೆ. ಅಂದರೆ ಹೋಗ್ತಾ ಇದ್ಲು, ಬಟ್ ಬೇಡ, ನಾನು ಒಂದೊಂದು ದಿನ ಬಂದುಬಿಟ್ಟು ಅಮ್ಮ ನಾನು ಹೋಗಲ್ಲ ಹೋಗಲ್ಲ ಅಂತ ಹೇಳ್ಬಿಟ್ಟು ತುಂಬ ಹಠ ಮಾಡೋಳು. ಇಲ್ಲಾಂದರೆ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ಕೊಂಬಿಟ್ಟೋಳು, ಅಮ್ಮ ಇವತ್ತು ಸಂಜೆ ಹೋಗಲ್ಲ ಟ್ಯೂಷನಿಗೆ, ಅಮ್ಮ ಇವತ್ತು ಒಂದಿನ ಹೋಗಲ್ಲ ಅಂತ ಹೇಳ್ಬಿಟ್ಟು ತುಂಬ ಕಾಡ್ತಾ ಇದ್ಲು. ಹತ್ಕೋತಾನೆ ಹೋಗ್ತಾಯಿದ್ಲು ಟ್ಯೂಷನಿಗೆ. ಇವಾಗ ಇವಾಗ ಟ್ಯೂಷನಿಗೆ ರೂಢಿಯಾಗಿದೆ. ಮತ್ತು ಸ್ಕೂಲಿಗೆ ಹೋಗ್ಬೇಕಾದ್ರೆ ಹೆಂಗೆ ಮಾಡ್ತಾಳೋ ಏನೋ ಅನ್ನೋದೇ ಸ್ವಲ್ಪ ಭಯ. ಸ್ಟಾರ್ಟಿಂಗಲ್ಲಿ ಖುಷಿಯಿಂದ ಹೋಗ್ತಾಳೆ ಒಂದಿನ ಎರಡು ದಿನ, ನೆಕ್ಸ್ಟು ಮೂರನೇ ದಿನದಿಂದ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾಳೆ. ಅದೇ ನಮಗೆ ಒಂಚೂರು. ಆದರೆ ಅವ್ರ ಅಣ್ಣ ಹೋಗ್ತಾ ಇರೋದ್ರಿಂದ ಏನೂ ಆಗಲ್ಲ, ಹೋಗ್ತಾಳೆ ಅನ್ನೋದೊಂದಿದೆ. ಹಾಗೆ ಇವಾಗ ಟ್ಯೂಷನ್ ಹೋಮ್ವರ್ಕ್ ಮಾಡ್ತಾಯಿದ್ಲು, ಅದಕ್ಕೋಸ್ಕರ ಅಮ್ಮ ಗೆರೆ ಹಾಕ್ಕೊಡು, ಅದು ಹಾಕ್ಕೊಡು, ಇದು ಹಾಕ್ಕೊಡು ಅಂತ ಕೇಳ್ತಾಯಿದ್ಲು. ಈ ಕಡೆ ಕೆಲಸ ಮಾಡ್ಕೋತಾನೆ ಅವಳಿಗೂ ಕೂಡ ಗೆರೆ ಹಾಕ್ಕೊಟ್ಟು ಮತ್ತು ಅವಳಿಗೆ ಹೋಮ್ವರ್ಕು ಏನು ಗೊತ್ತಿಲ್ವೋ ಅದೆಲ್ಲ ಹೇಳ್ಕೊಡ್ತಾ ಇದ್ದೆ ಕುತ್ಕೊಂಡೇನೆ. ಹಾಗೆ ಇಲ್ಲಿ ನನ್ನ ಮಗ ನೋಡಿ ನಾನು ಕೆಲಸ ಮಾಡ್ತಿದ್ದೀನಿ ಅಂತ ಹೇಳಿ ಅವನೇ ಬಕೆಟ್ ತೊಗೊಂಬಂದು ನೀರು ತೊಡ್ಕೊತಾ ಇದ್ದಾನೆ ಸ್ನಾನ ಮಾಡೋದಕ್ಕೆ. ಇಲ್ಲಿ ಒಂದು ಇನ್ಸಿಡೆಂಟ್ ಆಯಿತು ಫ್ರೆಂಡ್ಸ್, ಏನು ಗೊತ್ತಾ, ನನಗೆ ನಿಜವಾಗ್ಲೂ ಆ ಇನ್ಸಿಡೆಂಟ್ ಕೇಳಿದ್ರೇ ಸ್ವಲ್ಪ ಭಯ ಆಗುತ್ತೆ. ನಮ್ಮದು ಒಲೆ ಪಕ್ಕದಲ್ಲೇ ಇದೆಯಲ್ವ, ಸೊ ಅಂದರೆ ಒಲೆ ಪಕ್ಕದಲ್ಲೇ ಗ್ಯಾಸ್ ಸಿಲಿಂಡರ್ ಇರೋದ್ರಿಂದ ಸ್ವಲ್ಪ ಭಯ ಅನಿಸ್ತಾ ಇದೆ. ನಮ್ಮ ಬೀದಿ ಬಿಟ್ಟು ಪಕ್ಕದ ಬೀದಿ, ಒಂದು ಒಂದು ಬೀದಿ ಏನೋ ಅಲ್ಲ ಎರಡು ಬೀದಿ ದಾಟಿದರೆ ಒಬ್ಬರ ಮನೆ ಇದೆ. ಸೊ ಅಲ್ಲಿ ಇದೇ ರೀತಿ ನಮ್ಮ ಅಕ್ಕಪಕ್ಕ ಏನಿದೆಯೋ ಇವಾಗ ಒಲೆ ಒಲೆ ಪಕ್ಕದಲ್ಲೇ ಸಿಲಿಂಡರು, ಸಿಲಿಂಡರ್ ಹತ್ರನೇ ಗ್ಯಾಸ್ ಸ್ಟವ್, ಈ ಥರನೇ ಇದ್ದಿದ್ದು. ಅವ್ರದ್ದು ಕೂಡ ಸಿಸ್ಟಮೆಟಿಕ್ಕು, ನಮ್ಮದು ಕೂಡ ಹೀಗೆ ಇದೆ. ಅಲ್ಲಿ ಏನಾಗಿದೆ ಅಂದರೆ ಈ ಕಡೆ ಒಲೆ ನಾವು ಹೇಗೆ ಡೈಲಿ ಹಚ್ಚಿರ್ತೀವೋ ಅದೇ ರೀತಿ ಅವರು ಕೂಡ ಒಲೆ ಹಚ್ಕೊಂಡಿದ್ದಾರೆ. ಅವರು ಏನು ಮಾಡಿದ್ದಾರೆ ಅಂದರೆ ನಮ್ಮ ಸಿಲಿಂಡ್ರದ್ದು ರೆಗ್ಯುಲೇಟರ್ ಇರುತ್ತಲ್ವ, ಅದನ್ನು ತೆಗೆದ್ಬಿಟ್ಟು ಅವರು ಏನೋ ಒರೆಸೋದಕ್ಕೆ ಹೋಗಿದ್ರಂತೆ. ಅದು ಇದ್ದಕ್ಕಿದ್ದಂಗೆ ಅದು ಗ್ಯಾಸ್ ಲೀಕ್ ಆಗಿ, ಅಂದರೆ ಅದನ್ನು ತೆಗೆದ್ಮೇಲೆ ಅವ್ರು ಕ್ಯಾಪ್ ಹಾಕಬೇಕಿತ್ತು, ಬಟ್ ಮರೆತು ಕ್ಯಾಪ್ ಹಾಕಿಲ್ಲ ಏನಿಲ್ಲ, ಹಾಗೆ ಒರೆಸ್ಕೋತ ನಿಂತಿದ್ದಾರೆ. ಅದು ತುಂಬ ಒಲೆ ಉರಿತಾ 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 ಒಂದೇ ಸಲ ಬ್ಲಾಸ್ಟ್ ಒಂಥರ ಬೆಂಕಿ ಹತ್ಕೊಂಡ್ಬಿಟ್ಟಿದೆ. ಫುಲ್ಲು ಎರಡು ಕೈಗಳೆಲ್ಲ ಸುಟ್ಟೋಗ್ಬಿಟ್ಟಿದೆ, ಮತ್ತು ಒಂದು ಸೈಡ್ ಫೇಸ್ ಎಲ್ಲ ಇದಾಗಿಬಿಟ್ಟಿದೆ. ಅದನ್ನೆಲ್ಲ ಕೇಳಿದರೆ ಸ್ವಲ್ಪ ಭಯ ಅನಿಸ್ತಾ ಇದೆ ನನಗೆ. ಅದರಲ್ಲಿ ನಮ್ಮ ಇವಾಗ ನಮ್ಮದು ಅವ್ರ ಮನೇಲಿ ಯಾವ ಥರ ಇನ್ಸಿಡೆಂಟ್ ಇತ್ತೋ ಅದೇ ಥರ ನಮ್ಮ ಮನೇಲೂ ಕೂಡ ಇರೋದ್ರಿಂದ ಸ್ವಲ್ಪ ಭಯ ಅನಿಸ್ತಾ ಇದೆ. ಹೆಂಗಪ್ಪ ಏನಪ್ಪ ಇದು, ಒಲೆ ಹಚ್ಚೋದೇ ಬೇಡವೋ ಏನೋ, ಅಥವಾ ಸಿಲಿಂಡರ್ನ ಬೇರೆ ಕಡೆ ಎಲ್ಲಾದರೂ ಶಿಫ್ಟ್ ಮಾಡೋಣ ಅಥವಾ ಈ ಥರ ಅನ್ನಿಸ್ತಾ ಇದೆ. ನೋಡಬೇಕು, ಆದರೆ ಆದಷ್ಟು ಹುಷಾರಾಗೇ ಇರಬೇಕಂತ ಅನಿಸುತ್ತೆ. ಯಾಕಂದರೆ ಎಲ್ಲ ನಮ್ಮ ಇನ್ಸಿಡೆಂಟ್ ಅಂದರೆ ತುಂಬ ನಡೀತಾ ಇದೆ ಇವಾಗ ನಮ್ಮ ದಾವಣಗೆರೆಯಲ್ಲೇ. ಮೊನ್ನೆ ಒಂದು ಅಂದರೆ ಒಂದು ರಂಜಾನ್ ಹಬ್ಬ ಇತ್ತಲ್ವ, ಆವಾಗ ಒಂದು ವಾರ ಮುಂಚೆಯೇ ನಮ್ಮ ಏರಿಯಾದಿಂದ ಸ್ವಲ್ಪ ದೂರ ಹೋ ಅಂದರೆ ತುಂಬ ದೂರ ಇದೆ, ರಿಂಗ್ ರೋಡ್ ಅಂತ ಇದೆ. ಅಲ್ಲಿ ಏನಾಯಿತು ಅಂದರೆ ಏನೋ ಗ್ಯಾ ಸಿಲಿಂಡರ್ಸ್ ಎಲ್ಲ ಬ್ಲಾಸ್ಟ್ ಆಗಿ, ಮತ್ತು ಪ್ಲಾಸ್ಟಿಕ್ ಗೋಡಂಬಿ ಇರುತ್ತಲ್ವ, ಗುಜ್ರಿ ಐಟಮ್ಸ್ ಎಲ್ಲ ಹಾಕ್ಸ್ಕೊಂಡು ಅದೆಲ್ಲ ಬೆಂಕಿ ಹತ್ಕೊಂಡು, ಅದು ಬಂದುಬಿಟ್ಟು ನಮ್ಮ ಏರಿಯಾದಿಂದ ಒಂದು ಕಿಲೋಮೀಟರ್ ದೂರನೇ ಇದೆ. ಅಲ್ಲಿ ಹತ್ಕೊಂಡಿರೋಂಥ ಬೆಂಕಿ ಹೊಗೆ ಎಲ್ಲ ನಮ್ಮ ಏರಿಯಾದಿಂದನೇ ಕಾಣ್ತಾ ಇದೆ. ಸೊ ಆ ಥರ ಎಲ್ಲ ಇನ್ಸಿಡೆಂಟ್ ಆಗ್ತಾಯಿತ್ತು. ಎಲ್ಲಿ ನೋಡಿದ್ರು ಅದೇ ಇನ್ಸಿಡೆಂಟು. ಕೇಳಿ ಕೇಳಿ ನನಗೆ ಒಂಥರ ಭಯ ಆಗ್ತಾಯಿದೆ. ಗ್ಯಾಸ್ ಸ್ಟವ್ನೇ ಬಿಟ್ಬಿಡೋಣ, ಒಲೆ ಮೇಲೆ ಮಾಡೋಣ ಏನು ಅಡುಗೆ ಅನ್ನೋ ಥರ ಆಗ್ತಾಯಿತ್ತು. ಅಮ್ಮ ಹಾಗಾಗಿ ಭಯ ಪಟ್ಕೊಂಡು ಎಕ್ಸ್ಟ್ರಾ ಸಿಲಿಂಡರು ಆ ಥರ ಏನು ತರ್ಸ್ಕೊಳಕ್ಕೆ ಹೋಗಬೇಡಮ್ಮ, ಈ ಥರ ಎಲ್ಲ ಆಗ್ತಾಯಿದೆ ಅಂತ ಎಲ್ಲ ಹೇಳಿದಾಗ ತುಂಬ ಒಂಥರ ನನಗೂ ಭಯ ಅನಿಸ್ತು. ಹೌದಲ್ವಾ, ಹಿಂಗೆಲ್ಲ ಹೇಳಕತ್ತಾರೆ, ಹೆಂಗೆ ಮಾಡೋಣ ಅಂತಂದು. ಆದರೂ ಕೂಡ ನಮ್ಮ ಜೀವನ ಏನಂದರೆ ಇವಾಗ ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ. ಇವಾಗ ಸಿಲಿಂಡರು ಗ್ಯಾಸ್ ಇಲ್ಲಾಂದರೆ ನಮಗೆ ಅಡುಗೆನೇ ಮಾಡೋಕ್ಕಾಗಲ್ವೇನೋ ಅನ್ನೋ ರೀತಿ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ. ಆದರೂ ನಮ್ಮನೇಲಿ ಒಲೆ ಇರೋದ್ರಿಂದ ಒಂದಿನ ಎರಡು ದಿನ ಕಷ್ಟ ಆಗ್ಬೋದು ಮಾಡೋದಕ್ಕೆ, ಒಂದು ಸ್ವಲ್ಪ ಲೇಟ್ ಆಗ್ಬೋದು. ಆದರೆ ರೂಢಿ ಆದರೆ ಆ ಥರ ಇರೋದಿಲ್ಲ. ನೋಡೋಣ, ಅದನ್ನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಆದರೂ ಎಷ್ಟೇ ಹುಷಾರಾಗಿದ್ರೂ ಕೂಡ ಸಾಲದು. ಇವಾಗ ಪ್ರತಿಯೊಂದು ವಿಷಯದಲ್ಲೂ ಕೂಡ ನಾವು ಹುಷಾರಾಗಿರಲೇಬೇಕು. ನಿಜವಾಗ್ಲೂ ಅದು ಸಿಲಿಂಡರ್ ವಿಷಯದಲ್ಲಂತೂ ನಿಜವಾಗ್ಲೂ ಸು ತುಂಬ ಹುಷಾರಾಗಿರಬೇಕು. ಅದರಲ್ಲಿ ನಮ್ಮನೇಲಿ ಡಬಲ್ ಸಿಲಿಂಡ್ರ್ ಮಾಡಿಸ್ಬಿಟ್ಟಿದ್ದೀವಿ. ಡಬಲ್ ಸಿಲಿಂಡ್ರ್ ಇರೋದ್ರಿಂದ ಅಮ್ಮ ನೀನು ಹೇಳೋದೇನೆಂದರೆ, ಸಿಲಿಂಡರು ಖಾಲಿ ಆಯಿತು ಅಂದರೆ, ಡಬಲ್ ಸಿಲಿಂಡರಲ್ಲಿ ಒಂದು ಸಿಲಿಂಡರ್ ಖಾಲಿ ಆಯಿತು ಅಂದರೆ ಇಮಿಡಿಯೇಟ್ಲಿ ನೀನು ಆರ್ಡ್ರ್ ಮಾಡೋದಕ್ಕೆ ಹೋಗಬೇಡ, ಬೇಕಾದ್ರೆ ಹಾಕಿರೋಂಥ ಸಿಲಿಂಡರ್ ಕೂಡ ಖಾಲಿಯಾಗಲಿ, ಎರಡೂ ಸಿಲಿಂಡರ್ ಖಾಲಿಯಾಗಿರಲಿ, ಒಲೆಯಲ್ಲಿ ಬೇಕಾದ್ರೆ ಮಾಡ್ಕೊಳ್ಳೋಣ, ನೀನು ಸಿಲಿಂಡರ್ ಮಾತ್ರ ಎಕ್ಸ್ಟ್ರಾ ತರಿಸಿಡೋದಕ್ಕೆ ಹೋಗಬೇಡ ಮನೆಯಲ್ಲಿ ಅಂತೆಲ್ಲ ಹೇಳ್ತಾಯಿದ್ರು. ನಾನು ಸ್ವಲ್ಪ ದಿನ ಹಾಗೆ ಅಂದ್ಕೊಂಡು ಬಿಟ್ಬಿಟ್ಟೆ. ಆದರೂ ಇವಾಗ ಮಕ್ಕಳು ಎಮರ್ಜೆನ್ಸಿ ಇದ್ದಾಗ ಬೇಕಾಗುತ್ತಲ್ಲ ಅಂತ ಹೇಳಿ ತರಿಸಿದ್ದೀನಿ. ನಮ್ಮ ಹುಷಾರಲ್ಲಿ ನಾವು ಇರೋಣ ಅಂತ ಹೇಳಿ. ಹಾಗೆ ತುಂಬ <laughs> ಮಾತಾಡಿದೆ ಅನಿಸುತ್ತೆ, ಸಾರಿ. ಇವಾಗ ನೋಡಿ ಕಂಟಿನ್ಯೂ ಮಾಡೋಣ ವ್ಲಾಗಲ್ಲಿ. ಇವಾಗ ದೋ ಸಾರಿ ಚಪಾತಿ ಮಾಡೋಣ ಅಂತ ಹೇಳಿ ಚಪಾತಿ ಎಲ್ಲ ಉದ್ದಿಟ್ಕೊಂಡಿದ್ದೆ. ಇವಾಗ ಚಪಾತಿ ಬೇಯಿಸ್ಬೇಕಲ್ಲ, ಸೊ ಹಾಗಾಗಿ ಹಂಚಿಟ್ಕೊಂಡು ಚಪಾತಿ ಬೇಯಿಸ್ತಾ ಇದ್ದೀನಿ. ಅಮ್ಮ ಮನೇಲೇ ಇದ್ದಿದ್ದರೆ ಅಮ್ಮನೇ ಇವಾಗ ಚಪಾತಿ ಬೇಯಿಸ್ತಾಯಿದ್ರು, ಇಲ್ಲ ನಾನು ಚಪಾತಿ ಲಟ್ಟಿಸ್ತಿದ್ದೆ, ಇಲ್ಲ ನಾನು ಬೇಯಿಸಿದರೆ ಅಮ್ಮ ಚಪಾತಿ ಲಟ್ಸೋರು, ಈ ಥರ. ಬಟ್ ಇವತ್ತು ಅಮ್ಮ ಇಲ್ವಲ್ಲ, ಹಾಗಾಗಿ ನಾನೇ ಚಪಾತಿ ಎಷ್ಟು ಬೇಕೋ ಅಷ್ಟನ್ನ ಲಟ್ಟಿಸಿ ಮರದಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಅದಿಷ್ಟು ಬೇಯಿಸಿದಾದಮೇಲೆ ಇನ್ನೊಂದು ಸಲ ಮತ್ತೆ ಚಪಾತಿ ಉದ್ಕೊಂಡು ಬೇಯಿಸ್ಕೋಬೇಕು. ನಮ್ಮದು ಗ್ಯಾಸ್ ಸ್ಟವ್ ಇದೆಯಲ್ಲ, ಇಲ್ಲಿ ಜಾಸ್ತಿ ಜಾಗ ಇಲ್ಲ, ನಿಂತ್ಕೊಂಡು ಇಲ್ಲೇ ಪಕ್ಕದಲ್ಲೇ ಚಪಾತಿನ ಲಟ್ಸ್ಬಿಟ್ಟು ಹಾಕೋಣ ಅಂದರೆ, ಹಾಗಾಗಿ ಮತ್ತೆ ಕೆಳಗಡೆ ಕೂತ್ಕೊಳೋದು ಮೇಲೆದ್ದೇಳೋದು ಅದೊಂದು ಸ್ವಲ್ಪ ಕಷ್ಟ. ಪ್ರತಿ ಸಲನೂ ಹಂಗೆ ಎದ್ದು ಎದ್ದು ಇದು ಮಾಡೋಕ್ಕಾಗಲ್ಲಲ್ಲ, ಹಾಗಾಗಿ ಒಂದೇ ಸಲನೇ ಎಷ್ಟು ಚಪಾತಿ, ಒಂದು ಹನ್ನೆರಡು ಚಪಾತಿಯಷ್ಟು ಎಲ್ಲ ಉದ್ಕೊಂಡು ಮರದಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಬೇಯಿಸ್ಕೋಬೇಕು. ನಮ್ಮನೇಲಿ ಏನಂದರೆ ಚಪಾತಿನ ಹಾಗೆ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಇಷ್ಟಪಡ್ತಾರೆ, ತಣ್ಣಗಾಯ್ತಂದರೆ ತಿನ್ನೋದಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಸ್ವಲ್ಪ ಬಿಸಿ ಬಿಸಿಯಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಪಲ್ಯ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಚಪಾತಿ ಎಲ್ಲ ಲಟ್ಸಿ ಎಲ್ಲ ರೆಡಿ <laughs> ಮಾಡಿಕೊಂಡು ಇವಾಗ ಚಪಾತಿ ಮಾಡ್ತಾಯಿದ್ದೀನಿ. ಇವತ್ತು ಚಪಾತಿಗೆ ಹೆಸ್ರು ಕಾಳು ಪಲ್ಯ ಮಾಡಿದ್ದೀನಿ. ಹೆಸ್ರು ಕಾಳು ಪಲ್ಯ ಬಂದುಬಿಟ್ಟು ನಾವು ಹೆಸ್ರು ಕಾಳನ್ನ ನೆನೆಸಿರೋದನ್ನ ಹುರಿದ್ಬಿಟ್ಟು ಪಲ್ಯ ಮಾಡಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಪ್ರತಿ ಸಲನೂ ಹಾಗೆ ಮಾಡ್ತೀನಿ, ಹುರಿದ್ಬಿಟ್ಟೆ ಪಲ್ಯ ಮಾಡ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹುರಿದು ಪಲ್ಯ ಮಾಡ್ತೀನಿ, ತುಂಬ ಟೇಸ್ಟಿ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಈಗ ಚಪಾತಿ ನೋಡಿ ಬಿಸಿ ಬಿಸಿಯಾಗಿ ರೆಡಿ ಆಗ್ತಾಯಿದೆ. ಚಪಾತಿ ಜೊತೆ ಹೆಸ್ರು ಕಾಳು ಪಲ್ಯ ಹಾಗೆ ಶೇಂಗಾ ಪುಡಿ ಇದನ್ನು ಹಾಕ್ಕೊಂಡು ಈಗ ತಿಂತಾಯಿದ್ದೀನಿ. ಮನೇಲಿ ಎಲ್ರದ್ದು ಕೂಡ ಟಿಫನ್ ಆಯಿತು, ನಮ್ಮ ಮಕ್ಕಳದು ನಮ್ಮ ಮನೆಯವ್ರದ್ದು ಟಿಫನ್ ಆಯಿತು, ಇನ್ನೇನು ನಂದು. ಇವತ್ತು ಏನಂದರೆ ಬೇರೆ ರೈಸ್ ಐಟಮ್ ಏನೂ ಮಾಡಿಲ್ಲ, ಇದಿಷ್ಟೇ ಮಾಡಿರೋದು. ಚಪಾತಿ ಪಲ್ಯ ಇದಿಷ್ಟೇ ಮಾಡಿಬಿಟ್ಟು ಸುಮ್ಮನಾದೆ. ಮತ್ತು ಮಧ್ಯಾಹ್ನಕ್ಕೆ ಸಾಂಬಾರೆಲ್ಲ ಮಾಡ್ಕೋಬೇಕು, ಸಾಂಬಾರು ಮಾಡ್ಕೋತೀನಿ, ಎಲ್ಲ ರೆಡಿ ಮಾಡ್ಕೋಬೇಕು. ಅದಕ್ಕೂ ಕೂಡ ಏನಂದರೆ ಬಿಸಿಲು ಜಾಸ್ತಿ ಇದೆಯಲ್ಲ, ತುಂಬ ಹೊತ್ತು ಒಲೆ ಮುಂದೆ ಕೂರೋದಕ್ಕಾಗಲ್ಲ. ಮತ್ತು ನಮ್ಮನೇಲಿ ಗಾಳಿ ಅನ್ನೋದೇ ಬರಲ್ಲ ಬೇಗ, ಯಾಕಂದರೆ ಕಿಟಕಿಗಳೆಲ್ಲ ಕ್ಲೋಸ್ ಆಗಿಬಿಟ್ಟಿದ್ದವು.
ಹಾಗಾಗಿ ಗಾಳಿ ವ್ಯವಸ್ಥೆ ಇಲ್ಲ. ತುಂಬ ಹೊತ್ತು ಅಡುಗೆ ರೂಮಲ್ಲೇ ಕುತ್ಕೊಂಡ್ಬಿಟ್ಟೆ ಅಂದರೆ ಸ್ನಾನ ಮಾಡಿಕೊಂಡು ಹೊರಗಡೆ ಬಂದಂಗೆ ಆಗಿರುತ್ತೆ, ಅಷ್ಟು ಸೆಕೆ ಆಗ್ತಾ ಇರುತ್ತೆ. ಯಾವಾಗಲೂ ನೋಡಿದರೂ ಒಂದು ಹನ್ನೊಂದು ಗಂಟೆ ಇಲ್ಲ ಹತ್ತು ಗಂಟೆ ಆಯ್ತು, ಹತ್ತುವರೆ ಹನ್ನೊಂದು ಗಂಟೆ ಆಯ್ತಂದರೆ ಹೊರಗಡೆನೇ ಕುಂತ್ಬಿಟ್ಟಿರ್ತೀನಿ. ನಮ್ಮ ಮನೆಯವ್ರು ಬಂದರೆ ಮಾತ್ರ ಹೊರಗಡೆ ಬರೋದು, ಅವ್ರಿಗೆ ಊಟ ಹಾಕ್ಕೊಡೋದು, ಊಟ ಹಾಕ್ಕೊಟ್ಬಿಟ್ಟು ಮತ್ತೆ ಹೊರಗಡೆ ಹೋಗಿ ಕುತ್ಕೊಂಡ್ಬಿಡೋದು. ಇದೇ ನಮ್ಮದು ಏನಂದರೆ ಬೇಸಿಗೆಗಾಲ ಮುಗಿಯೋವರೆಗೂ ಹೀಗೆ ಇರುತ್ತೆ ನಮ್ಮ ಜೀವನ. ಏನು ಮಾಡೋದಕ್ಕಾಗಲ್ಲ, ಏನಿದೆಯೋ ಅದರಲ್ಲೇ ನಾವು ಖುಷಿ ಪಡಬೇಕು, ಹೇಗಿದೆಯೋ ನಮ್ಮ ಜೀವನ ಅದನ್ನೇ ಅಕ್ಸೆಪ್ಟ್ ಮಾಡಬೇಕಲ್ವ. ಹಾಗಾಗಿ ರೂಢಿ ಆಗಿಬಿಟ್ಟಿದೆ, ಅದೇ ಥರನೇ ಇರೋದು. ಇವಾಗ ಟಿಫನ್ ಮುಗಿಸ್ಕೊಂಡು ನೆಕ್ಸ್ಟ್ ಪಾತ್ರೆ ತೊಳೆಯೋದು ಅದೆಲ್ಲ ಇದೋ ಅದೆಲ್ಲ ಮಾಡ್ಕೋಬೇಕು. ಏನು ಮಾಡೋದು, ಡೈಲಿ ಇದೇ ರುಟೀನೇ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you for watching. Bye bye.